ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಮಾರ್ಗಶಿರ ಶುದ್ಧ ಷಷ್ಠಿ, ಚಂಪಾ ಷಷ್ಠಿ ಅಂತ ಕರೀತಾರೆ, ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸುಬ್ಬರಾಯನ ಷಷ್ಠಿ ಅಂತ ಹೇಳಿ ಇದನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಮಾರ್ಗಶಿರ, ಪುಷ್ಯ, ಮಾಘ ಈ ಶುಕ್ಲ ಪಕ್ಷದ ಷಷ್ಠಿಯಲ್ಲಿ ಮೂರು ಷಷ್ಠಿಯು ನಾಗನ ಪ್ರಸಿದ್ಧ ದೇವ ದೇವಸ್ಥಾನಗಳಾದಂತಹ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಮುಂತಾದ ಅನೇಕ ಸುಬ್ರಹ್ಮಣ್ಯ ಇರ್ತಕ್ಕಂಥ ಜಾಗದಲ್ಲಿ ರಥೋತ್ಸವವನ್ನು ಮಾಡಿಕೊಂಡು ಬರ್ತಾರೆ. ಇದು ಒಂದು ರೀತಿಯ ಉತ್ಸವ ನಮಗೆ. ಈ ದಿನಗಳಲ್ಲಿ ನಾವು ಸ್ಕಂದನ ಚರಿತ್ರೆಯನ್ನು ಕೇಳುವುದು, ಪೂಜೆಯನ್ನು ಮಾಡುವುದು, ಬ್ರಹ್ಮಚಾರಿಗೆ ದಾನವನ್ನು ಕೊಡುವುದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಕೆಲವರು ಹರಕೆಯನ್ನು ಮಾಡ್ಕೊಳ್ತಾರೆ, ಮಕ್ಕಳಿಲ್ದಿರ್ತಕ್ಕಂಥವ್ರು ಅಥವಾ ಮದುವೆ ಆಗಬೇಕು ಅಂತ ಅಂತಕ್ಕಂಥವ್ರು ಈ ಮೂರು ಸೃಷ್ಟಿಗಳಲ್ಲಿ ನಾವು ಉಪವಾಸವನ್ನು ಮಾಡಿ ಬ್ರಹ್ಮಚಾರಿ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಳ್ತಾರೆ. ಅದೇ ರೀತಿ ಅದಾದ ನಂತರ ಮಾಡ್ತಾರೆ ಕೂಡ. ಇನ್ನು ಕೆಲವರ ಮನೆಗಳಲ್ಲಿ ಕೆಲವು ಸಂಪ್ರದಾಯಗಳು ಕೂಡ ಬಂದಿರುತ್ತೆ. ಆ ದಿನ ಉಪವಾಸ ಮಾಡಲೇಬೇಕು ಅಥವಾ ಪೂಜೆ ಮಾಡಲೇಬೇಕು, ಈ ರೀತಿ ಒಂದು ಪದ್ಧತಿಯನ್ನು ಅನುಸರಣೆ ಮಾಡಬೇಕು ಅಂತ ಹೇಳಿ ಸುಮಾರು ಮನೆಗಳಲ್ಲಿ ಈ ಸಂಪ್ರದಾಯಗಳು ಬೆಳ್ಕೊಂಡು ಬಂದಿದೆ. ಇವತ್ತು ನಾವು ಇದರ ವಿಶೇಷ ಏನು, ಈ ಸುಬ್ರಹ್ಮಣ್ಯ ಯಾರು, ಈ ಹೇಗೆ ಇವರ ಅವತಾರಗಳು, ಏನೇನು ದೇವತಾ ಕಾರ್ಯಗಳನ್ನು ಇವರು ಮಾಡಿದ್ರು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಸುಬ್ರಹ್ಮಣ್ಯ ಅಥವಾ ಸ್ಕಂದ ಅಂತಕ್ಕಂಥ ದೇವತೆ ಇವರು ಬ್ರ ದೇವಸೇನೆಗಳಿಗೆ ಅಧಿಪತಿಯಾಗಿದ್ದಾರೆ. ದೇವಸೇನಾಧಿಪತಿ ಅಂತ ಹೇಳಿ ಇವರನ್ನು ಕರೀತಾರೆ. ಇವರು ಇಂದ್ರನ ಕಕ್ಷೆಗೆ ಸಮರಾಗ್ತಾರೆ. ಇವರಿಗೆ ಆರು ಮುಖ ಇರೋದ್ರಿಂದ ಇವರನ್ನು ಷಣ್ಮುಖ ಅಂತ ಹೇಳಿ ಕರೀತಾರೆ. ಇವರು ಮನ್ಮಥನ ಅವತಾರ ಮತ್ತು ಸನತ್ಕುಮಾರರ ಅವತಾರ. ಇವರು ಮುಂದೆ ಮಾಡಿರ್ತಕ್ಕಂಥ ಅವತಾರ ಶ್ರೀರಾಮಚಂದ್ರನ ತಮ್ಮ ಭರತ ಮತ್ತು ಶ್ರೀಕೃಷ್ಣನ ಮಗನಾಗಿ ಪ್ರದ್ಯುಮ್ನಾಗಿ ಅವತಾರವನ್ನು ಮಾಡಿದ್ದಾರೆ. ಇವರು ಇದು ಇವರ ಅವತಾರಗಳು. ಇವರು ನಾಗಗಳ ಮೇಲೆ ಅನುಗ್ರಹಕ್ಕಾಗಿ ಅವರ ಮೇಲೆ ಅನುಗ್ರಹವನ್ನು ತೋರಿಸ್ಲಿಕ್ಕೋಸ್ಕರ ನಾಗನ ಶರೀರವನ್ನು ಕೂಡ ಪಡ್ಕೊಂಡಿರ್ತಾರೆ. ಆದರೆ ಇವರು ಸ್ವತಃ ನಾಗ ಅಲ್ಲ, ನಾಗನ ಶರೀರವನ್ನು ಪಡ್ಕೊಂಡಿರ್ತಕ್ಕಂಥ ಸ್ಕಂದ ದೇವತೆ, ದೇವಸೇನಾಧಿಪತಿಯವರು. ಇನ್ನೂ ಒಂದು ಅವತಾರ ಇವರದು ಸುದರ್ಶನ ಚಕ್ರದ ಅವತಾರ. ಸುದರ್ಶನ ಚಕ್ರ ದೇವತೆಯಾಗಿ ದೇವತೆಗಳ ರಕ್ಷಣೆಯಲ್ಲಿ ಸದಾ ಭಗವಂತನ ಕೈಯಲ್ಲಿ ಇವರು ರಾರಾಜಿಸುತ್ತಿರ್ತಾರೆ. ಮಹಾಪರಾಕ್ರಮಿಯಾದಂತಹ ಇವರಿಗೆ ಬ್ರಹ್ಮದೇವರು ದೇವಸೇನಾ ಪಟ್ಟವನ್ನು ಕೊಟ್ಟಾಗ ದೇವರು ಮತ್ತು ಎಲ್ಲ ದೇವತೆಗಳು ಇವರಿಗೆ ಸೇವಕರನ್ನು ಉಡುಗೊರೆಯನ್ನಾಗಿ ಕೊಡ್ತಾರೆ. ತುಂಬ ಬಲಶಾಲಿಯುಳ್ಳ ಉಳ್ಳತಕ್ಕಂಥ ಪರಾಕ್ರಮಶಾಲಿಗಳು ಇವರು. ಇವರ ಸೃಷ್ಟಿ ಒಂದೊಂದು ಕಲ್ಪಾಂತರದಲ್ಲಿ ಒಂದೊಂದು ರೀತಿ ಇದೆ. ಒಂದು ಕಲ್ಪದಲ್ಲಿ ಶಿವನ ತೇಜಸ್ಸು ಅಂದರೆ ಶಿವನ ರೇಜಸ್ಸನ್ನು ಆ ಅಗ್ನಿ ಒಳಗಡೆ ಇಡ್ತಾರೆ. ಅಗ್ನಿ ಅದನ್ನು ಸಹಿಸಲಾರದೆ ಗಂಗೆಯಲ್ಲಿ ಚೆಲ್ತಾನೆ. ಆಗ ಗಂಗೆ ಅದನ್ನು ಧಾರಣೆ ಮಾಡಲಾರ್ದೆ ಹಿಮಾಲಯದ ತಪ್ಪಲಲ್ಲಿ ಹುಲ್ಲಿನ ಹಾಸಿನಲ್ಲಿ ಇಡ್ತಾಳೆ. ಅದು ಬಿದಿಗೆಯಲ್ಲಿ ಬೆಳಕು ಕಳ ಕಾಣುತ್ತೆ, ತದಿಗೆಯಲ್ಲಿ ಮಗುವಾಗತ್ತೆ, ಚೌತಿಯಲ್ಲಿ ತುಂಬಿ ನಿಂತ ಒಂದು ಮಗುವಿನ ಆಕಾರ ಬರುತ್ತೆ. ಆ ದಿನ ಕೃತಿಕಾ ನಕ್ಷತ್ರದ ಅಭಿಮಾ ಅಭಿಮಾನಿ ದೇವತೆಗಳು ಆ ಮಗುಗೆ ಹಾಲುಣಿಸ್ತಾರೆ. ಪಂಚಮಿಯಂದು ಎಲ್ಲ ದೇವತೆಗಳು ಇವರನ್ನು ಸ್ತುತಿ ಮಾಡ್ತಾರೆ. ಷಷ್ಠಿ ದಿನದಂದು ಸರಸ್ವತಿ ತೀರದಲ್ಲಿ ಇವರಿಗೆ ಅಭಿಷೇಕವನ್ನು ಮಾಡ್ತಾರೆ. ಇವರ ಆ ತೇಜಸ್ಸಿನಿಂದ ಅಲ್ಲಿರ್ತಕ್ಕಂಥ ಬೆಟ್ಟದ ತಪ್ಪಲುಗಳೆಲ್ಲವೂ ಬಂಗಾರವಾಗ್ತವೆ. ಹಾಗಾಗಿ ಅಗ್ನಿಪುತ್ರರಾದಂತಹ ಈ ಸ್ಕಂದನ ದಿವ್ಯ ಶಕ್ತಿಗಾಗಿ ಸುವರ್ಣದಾನವನ್ನು ಮಾಡುವುದು ವಿಹಿತ. ಇವರಿಗೆ ಬ್ರಹ್ಮದೇವರು ದೇವಸೇನಾ ಪಟ್ಟವನ್ನು ಷಷ್ಠಿ ಎಂದು ಕೊಡ್ತಾರೆ. ಆ ದಿನ ವಿಷ್ಣು ವೈಜಯಂತಿ ಮಾಲೆಯನ್ನು ಕೊಡ್ತಾರೆ. ರುದ್ರದೇವರು ಮಹಾಘಂಟೆಯನ್ನು ಕೊಡ್ತಾರೆ. ಪತಾಕೆಯನ್ನು ಮತ್ತು ಮೂವತ್ತು ಸಾವಿರ ಯೋಧರ ಸೇನೆಯನ್ನು ಕೊಡ್ತಾರೆ. ಪಾರ್ವತಿ ಕೆಂಪು ವಸ್ತ್ರವನ್ನು ಕೊಡ್ತಾಳೆ. ಗರುಡ ಮಯೂರನನ್ನು ಕೊಡ್ತಾನೆ. ಇಂದ್ರಾದೇವಿ ಇಂದ್ರ ಭದ್ರಶಾಖೆ ಎಂಬ ಆಯುಧವನ್ನು ಕೊಡ್ತಾನೆ. ತಾಮ್ರಚೂಡ ಅಂತಕ್ಕಂಥ ಒಂದು ಕೆಂಪು ಕೋಳಿಯನ್ನು ಕೂಡ ಇಂದ್ರ ಕೊಡ್ತಾನೆ. ಹಿಮಾಲಯದ ರತ್ನಪೀಠವನ್ನು ಕೂಡ ಉಡುಗೊರೆಯಾಗಿ ಕೊಡ್ತಾನೆ. ವಿಶ್ವಾಮಿತ್ರರು ಇವರಿಗೆ ಸಂಸ್ಕಾರ ಮಾಡಿ ನಾಮಕರಣವನ್ನು ಮಾಡ್ತಾರೆ, ದಂಡವನ್ನು ಕೊಡ್ತಾರೆ. ಗಂಗಾದೇವಿ ಕಮಂಡಲನ್ನು ಕೊಡ್ತಾಳೆ. ಆಗ ಇಂದ್ರದೇವರು ದೇವಸೇನೆ ಅಂತಕ್ಕಂಥ ಷಷ್ಠಿದೇವಿಯನ್ನು ಅವರಿಗೆ ಮದುವೆ ಮಾಡಿ ಕೊಡ್ತಾರೆ. ಹೀಗೆ ಷಷ್ಠಿ ಎಂದು ಸ್ಕಂದ ಎಲ್ಲ ದೇವತೆಗಳ ಸಹಾಯದಿಂದ ಎಲ್ಲ ಅನುಯಾಯಿಗಳಿಂದ ಕೂಡಿಕೊಂಡು ಲಕ್ಷ ದೈತ್ಯರೊಡನೆ ಯುದ್ಧವನ್ನು ಮಾಡ್ತಾನೆ. ಬಂದು ತಾರಕನನ್ನು ಸಂಹಾರ ಮಾಡ್ತಾನೆ. ಅಷ್ಟಪದ್ಮ ದೈತ್ಯರನ್ನು, ಮಹಿಷನನ್ನು ಮತ್ತು ಕೋಟಿ ದೈತ್ಯರ ತ್ರಿಪಾದನನ್ನು ಕೂಡ ದಶ ದಶನಿಖರ್ವ ದೈತ್ಯ ಇವರು ಸಹೋದರರು. ಇವರನ್ನೆಲ್ಲ ಸಂಹಾರ ಮಾಡಿ ಲೋಕಕ್ಕೆ ಮಂಗಳವನ್ನು ನೀಡ್ತಾನೆ. ಈ ದಿನ ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿ ಅವನನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ ಮತ್ತು ಅವನೊಳಗಿರ್ತಕ್ಕಂಥ ಪ್ರದ್ಯುಮ್ನ ರೂಪಿ ಪರಮಾತ್ಮನನ್ನು ಆ ದಿನ ದೇವತೆಗಳೆಲ್ಲ ಪೂಜೆ ಮಾಡ್ತಾರೆ. ಹಾಗಾಗಿ ಭೂಲೋಕದಲ್ಲಿ ನಾವು ಕೂಡ ಈ ದಿನ ಒಂದು ಎಲ್ಲ ತಾರಕಾಸುರನ ಎಲ್ಲ ದೈತ್ಯರ ಸಂಹಾರ ಮಾಡಿದ್ದಾನೆ ಅಂತ ಹೇಳಿ ನಾವು ಆತನನ್ನು ಷಷ್ಠಿಪದ ಮಂಡಲವನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಅಷ್ಟೋತ್ತರವನ್ನು ಹೇಳಿ ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಬರ್ತಕ್ಕಂಥ ದ್ವಾದಶ ನಾಮಗಳನ್ನು ವಿಶೇಷವಾಗಿ ಹೇಳಿ ಪೂಜೆಯನ್ನು ಮಾಡಬೇಕು. ಪ್ರಥಮಂ ಸ್ಕಂದ ಇತ್ಯುಕ್ತಃ ಶಕ್ತಿಧಾರಿ ದ್ವಿತೀಯಕಂ ಹೇಮಚೂಡಃ ತೃತೀಯಂ ತು ಭದ್ರಸೇನಃ ಚತುರ್ಥಕಂ ಭವಾನೀ ಚ ಪಂಚಮಂ ತು ಭವಪ್ರತ್ಯುಷ್ಯ ಷಷ್ಠಕಂ ಅನ್ನದಾನಾದಿಶೀಲಶ್ಚ ಸಪ್ತಮಂ ಕುಕ್ಕುಟಧ್ವಜಃ ಅಷ್ಟಮಂ ನವಮಂ ಚಾತ ಮಯೂರವರವಾಹನಃ ದಶಮಂ ಚ ಗುಹಃ ಪ್ರೋಕ್ತೋ ದೇವಸೇನಾಪತಿಸ್ತಥಾ ಏಕಾದಶಂ ದ್ವಾದಶಂ ಚ ಮಹಾಸೇನಃ ಪ್ರಕೀರ್ತಿತಃ.
ಈ ರೀತಿ ದ್ವಾದಶನಾಮದಿಂದ ನಾವು ಸ್ತುತಿಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಆನಂತರ ಅಷ್ಟೋತ್ತರವನ್ನು ಪಠನೆ ಮಾಡಬೇಕು. ಇಲ್ಲಿ ಷಣ್ಮುಖನ ಅಂದರೆ ಸುಬ್ರಹ್ಮಣ್ಯನ ಐವತ್ತೊಂದು ನಾಮಗಳನ್ನು ನಾವು ಪಠನೆ ಮಾಡ್ತಾ ಅಕ್ಷತೆ ಹೂವನ್ನು ಏರಿಸಬೇಕು. ಅಗ್ನೇಯಾಯ ನಮಃ, ಸ್ಕಂದಾಯ ನಮಃ, ದೀಪ್ತಕೀರ್ತಯೇ ನಮಃ, ಅನಾಮಯಾಯ ನಮಃ, ಮಯೂರಕೇತವೇ ನಮಃ, ಸತ್ಯಾತ್ಮನೇ ನಮಃ, ಭೂತೇಶಾಯ ನಮಃ, ಮಹಿಷಾರ್ಧನಾಯ ನಮಃ, ಕಾಮಜಿತೇ ನಮಃ, ಕಾಮದಾಯ ನಮಃ, ಕಾಂತಾಯ ನಮಃ, ಸತ್ಯವಾಚೇ ನಮಃ, ಭುವನೇಶ್ವರಾಯ ನಮಃ, ಶಿಶವೇ ನಮಃ, ಶೀಘ್ರಾಯ ನಮಃ, ಶುಚಯೇ ನಮಃ, ಚಂಡಾಯ ನಮಃ, ದೀಪ್ತವರ್ಣಾಯ ನಮಃ, ಶುಭನನಾಯ ನಮಃ, ಅಮೋಘಾಯ ನಮಃ, ಅನಘಾಯ ನಮಃ, ರೌದ್ರಾಯ ನಮಃ, ಪ್ರಿಯಾಯ ನಮಃ, ಚಂದ್ರನಾನಾಯ ನಮಃ, ದೀಪ್ತಶಕ್ತಯೇ ನಮಃ, ಪ್ರಶಾಂತಾತ್ಮನೇ ನಮಃ, ಭದ್ರಕುಕ್ಕುಟಮೋಹನಾಯ ನಮಃ, ಷಷ್ಠಿಪ್ರಿಯಾಯ ನಮಃ, ಧರ್ಮಾತ್ಮನೇ ನಮಃ, ಪವಿತ್ರಾಯ ನಮಃ, ಮಾತೃವತ್ಸಲಾಯ ನಮಃ, ಕನ್ಯಾಭರ್ತ್ರೇ ನಮಃ, ವಿಭಕ್ತಾಯ ನಮಃ, ಸ್ವಾಹೇಹಾಯ ನಮಃ, ರೇವತಿಸುತಾಯ ನಮಃ, ಪ್ರಭವೇ ನಮಃ, ನೇತ್ರೇ ನಮಃ, ವಿಶಾಲಾಯ ನಮಃ, ನೈಗಮೇಯಾಯ ನಮಃ, ಸದುಶ್ಚರಾಯ ನಮಃ, ಸುವ್ರತಾಯ ನಮಃ, ಲಲಿತಾಯ ನಮಃ, ಬಾಲಕ್ರೀಡನ ಪ್ರಿಯಾಯ ನಮಃ, ಕಚಾರಿಣೇ ನಮಃ, ಬ್ರಹ್ಮಚಾರಿಣೇ ನಮಃ, ಶೂರಾಯ ನಮಃ, ಶರಣ ಶರವಣೋದ್ಭವಾಯ ನಮಃ, ವಿಶ್ವಾಮಿತ್ರಪ್ರಿಯಾಯ ನಮಃ, ದೇವಸೇನಪ್ರಿಯಾಯ ನಮಃ, ವಾಸುದೇವಪ್ರಿಯಾಯ ನಮಃ. ಹೀಗೆ ಈ ಐವತ್ತೊಂದು ನಾಮಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಬ್ರಹ್ಮಚಾರಿಗೆ ಒಂದು ಒಂಟಿ ವಸ್ತ್ರವನ್ನು ದಾನವಾಗಿ ಕೊಡಬೇಕು. ಬ್ರಹ್ಮಚಾರಿಗೆ ದಾನವನ್ನು ಕೊಡುವಾಗ ತಾಂಬೂಲವನ್ನು ಕೊಡಬಾರ್ದು. ತಾಂಬೂಲ ಬಿಟ್ಟು ಬರೀ ವಸ್ತ್ರ ಮತ್ತು ದಕ್ಷಿಣೆಯನ್ನು, ಹಣ್ಣು ಹಂಪಲುಗಳನ್ನು ಕೂಡ ದಾನವಾಗಿ ಕೊಡಬಹುದು. ಪೂಜೆ ಮಾಡ್ತಕ್ಕಂಥವರು ನಾಳೆ ತಲೆಗೆ ಸ್ನಾನವನ್ನು ಮಾಡಿ ಈ ಪೂಜೆಯನ್ನು ಮಾಡ್ತಾರೆ. ಮತ್ತು ಊಟ ಉಪವಾಸವು ನಿಮ್ಮ ನಿಮ್ಮ ಸಂಪ್ರದಾಯದಂತೆ ಮಾಡಿಕೊಳ್ಬಹುದು. ಆದಷ್ಟು ನಿಷಿದ್ಧ ಪದಾರ್ಥಗಳನ್ನು ತಿಂದೇ ಇರೋದು ಒಳ್ಳೆಯದು, ಉತ್ತಮ ಪಕ್ಷ. ಸಾಧ್ಯವಾದರೆ ನಾಗನ ದೇವಸ್ಥಾನಗಳಿಗೆ ಹೋಗಿ ಬರುವುದು ಕೂಡ ಅದು ಅವರ ಅನುಗ್ರಹ ನಮ್ಮ ಮೇಲೆ ಆಗತ್ತೆ. ಅವರು ನಾಗದೇವತೆ ಅಲ್ಲ, ನಾಗದೇವತೆಗಳಿಗೋಸ್ಕರ ಅವರ ಅನು ಅವರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ ಆ ದೇಹವನ್ನು ತಗೊಂಡಿದ್ದಾರೆ. ಆದರೆ ಅವರು ದೇವಸೇನಾಧಿಪತಿ ಸುಬ್ರಹ್ಮಣ್ಯ ಅಂತ ಹೇಳಿ, ಕಾರ್ತಿಕೇಯ ಅಂತ ಹೇಳಿ ನಾವು ಪೂಜೆಯನ್ನು ಮಾಡಬೇಕು. ಕಕ್ಷೆಯಲ್ಲಿ ನಾಗದೇವತೆಗಳಾದಂತಹ ಶೇಷದೇವರು ದೊಡ್ಡವರು. ಅವರಾದ ನಂತರ ಸುಬ್ರಹ್ಮಣ್ಯ ಇವರು ಬರ್ತಾರೆ. ಇವರ ನಂತರದ ಕಕ್ಷೆಯಲ್ಲಿ ವಾಸುಕಿ ಬರ್ತಾರೆ. ಈ ರೀತಿಯಾಗಿ ನಾವು ಸರಿಯಾದ ಕ್ರಮದಲ್ಲಿ ತಿಳಿದು ಜ್ಞಾನದಿಂದ ಮಾಡೋದ್ರಿಂದ ಹೆಚ್ಚಿನ ಫಲ ನಮಗೆ ಭಗವಂತ ಅನುಗ್ರಹ ಮಾಡ್ತಾನೆ. ಇವರಲ್ಲಿ ಪ್ರದ್ಯುಮ್ನ ರೂಪಿ ಪರಮಾತ್ಮನನ್ನು ನಾವು ಪೂಜೆ ಮಾಡಬೇಕು. ಇನ್ನು ಕಲ್ಪಾಂತರದಲ್ಲಿ ಬರ್ತಕ್ಕಂಥ ಇವರ ಕಥೆಗಳನ್ನು ನಾವು ನಾಳೆಯಿಂದ ಶ್ರವಣ ಮಾಡೋಣ. ತುಂಬ ರೋಚಕವಾದಂತಹ ಇವರ ಜೀವನ ಚರಿತ್ರೆ ಮತ್ತು ಇವರ ಹುಟ್ಟು ತುಂಬ ರೋಚಕವಾಗಿದೆ. ಇದನ್ನು ನಾಳೆಯಿಂದ ನಾವು ಪ್ರತಿನಿತ್ಯವೂ ಸ್ವಲ್ಪ ಸ್ವಲ್ಪ ಶ್ರವಣವನ್ನು ಮಾಡೋಣ. ಎಲ್ಲರಿಗೂ ಚಂಪಾಷಷ್ಠಿಯ ಶುಭಾಶಯಗಳು. ಹರೇ ಶ್ರೀನಿವಾಸ.